ಸಾಕಿ ಸಲುಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಸಾಕಿ ಸಲುಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಹುಟ್ಟಿದ ಮನಿಗೆರವಳಾದೆ ಕೊಟ್ಟ ಮನಿಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ತಾಯಿ ಬ್ರಹ್ಮದೇವರು.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಕೊಟ್ಟನು ಬ್ರಹ್ಮದೇವರ, ಈ ಬ್ರಹ್ಮದೇವರ.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಆ ಬ್ರಹ್ಮದೇವರು.
ಆ ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಕೊಟ್ಟನು ಬ್ರಹ್ಮದೇವರ, ಬ್ರಹ್ಮದೇವರ.
ದೂರಿ ದೂರಿನ ವರವ ನೋಡ್ಯಾರ, ಹೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ತಾಯಿ ಗಟ್ಟಿ ಮಾಡ್ಯಾರ. ಕರಿಯ ಕಂಬಳಿ ಗದ್ದಿಗಾಕಿ ಬೆಳ್ಳಿ ಬಂಗಾರ ರೊಕ್ಕ ಎಣಿಸಿ,
ಕರಿಯ ಕಂಬಳಿ ಹಂದೆ ಹಾಕಿ ಕಮಡಂಬನ ಮಾಡಿ,
ಕರಿಯ ಕಂಬಳಿ ಗದ್ದಿಗಾಕಿ ಬೆಳ್ಳಿ ಬಂಗಾರ ರೊಕ್ಕ ಎಣಿಸಿ,
ಕರಿಯ ಕಂಬಳ ಹಣಗೆ ಹಾಕಿ ರೊಕ್ಕ ಬಂಗಾರ ರೊಕ್ಕ ಎಣಿಸಿ,
ಜೀವದ ಜೊತೆ ವ್ಯಾಪಾರ ನಡೆಸಿ, ಜೀವದ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು
ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಕೊಟ್ಟನು ಬ್ರಹ್ಮದೇವರ, ಈ ಬ್ರಹ್ಮದೇವರ.
ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯ ನುಗದು ಮರೆತಾರು, ತಾಯಿ ನನ್ನ ಹಡೆದವರು. ತಾಯಿ ತಂದೆ ಅಣ್ಣ ತಮ್ಮರು,
ಯಾರೋ
ಈ ಜೀವ ಅವರ ಕರುಳ ಕುಡಿಯನ್ನುಗದು ಮರೆತಾರು, ತಾಯಿ ನನ್ನ ಹಡೆದವರು.
ಹುಟ್ಟಿದ ಮನೆಯನ್ನು ಮರೆಸಿ ಕೊಟ್ಟ ಮನೆ ನಿನದೆಂದು ತಿಳಿಸಿ.
ಹುಟ್ಟಿದ ಮನೆ ಜನ ಕರಸಿ ಕೊಟ್ಟ ಮನೆಗೆ ತನ ಕರಸಿ.
ಹುಟ್ಟಿದ ಮನೆಯನ್ನು ಮರೆಸಿ ಕೊಟ್ಟ ಮನೆ ನಿನದೆಂದು ತಿಳಿಸಿ.
ಹುಟ್ಟಿದ ಮನೆ ಹೆಣ್ಣ ಮರೆಸಿ ಕೊಟ್ಟ ಮನೆಗೆ ನಿನ ವರಸಿ.
ಕರುಳಿನ ಕಂಬನಿಯ ಹರಸಿ, ಕರುಳಿನ ಕಂಬನಿಯ ಹರಸಿ, ಗಂಡನ ಜೊತೆಯಲ್ಲಿ ಕಳಸಿ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ
ಹೆಣ್ಣಿನ ಜನ್ಮ, ಸುಡಲಿ ಕಷ್ಟ ಕೊಟ್ಟ ಬ್ರಹ್ಮದೇವರು ಬ್ರಹ್ಮದೇವರು.
ಊರಿನೂರಿಗೆ ಧಾರಿ ಎರದಾರ, ಈ ತವರವರು ರೊಕ್ಕದಾಸೆಗೆ ಮದುವೆ ಮಾಡ್ಯಾರ, ತಾಯಿ ನನ್ನ ಮರೆತಾರ.
ಹುಟ್ಟಿದ
ಊರಿನೂರಿನ ಧಾರಿ ಎರದಾರ, ಈ ತವರವರು ರೊಕ್ಕದಾಸೆಗೆ ಮದುವೆ ಮಾಡ್ಯಾರ, ತಾಯಿ ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ದಾರ್ಯಾಗೈತು.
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 ಹೊತ್ತ ಮುಳಗುವುದೊಂದೇ ಉಳಿತು, ಹೊತ್ತ ಮುಳಗುವುದೊಂದೇ ಉಳಿತು, ಅತ್ತಿ ಮನೆಯೇ ಕಡೆಯಾಯ್ತು. ಹುಟ್ಟಬಾರದು
ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರಿದನು ಬ್ರಹ್ಮದೇವರ, ಈ ಬ್ರಹ್ಮದೇವರ.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಆ ಬ್ರಹ್ಮದೇವರು.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರ, ಈ ಬ್ರಹ್ಮದೇವರ.
ಅರವತ್ತು ವರ್ಷ ಅವ್ಗೆಗಿದ್ದರು ಗಡಗಿ ಸುಡಲಿಲ್ಲ, ದೇಹದ ಗಡಗಿ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಹೇ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಅರವತ್ತು ವರ್ಷ ಅವಂಗಿದ್ದರು ಗಡಗಿಯ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಉದರ ಪೋಷಕಾಗಿ ದಾಡಿ ಬೆಳೆಸಿದವ ಯೋಗಿಯಾಗಲಿಲ್ಲ.
ಏ ಉದರ ಪೋಷಣೆ ಕ್ಯಾವಿ ಬೆಳೆಸಿದವ ಯೋಗಿ ಆಗಲಿಲ್ಲ.
ಕ್ಯಾವಿ ಬಟ್ಟೆ ಹಾಕಿ ಶ್ರೀಗುಣ ಇದ್ದರ ಕಾಮ ಹೋಗಲಿಲ್ಲ.
ಕಾವಿ ಬಟ್ಟೆ ಹಾಕಿ ಗುಣ ಇದ್ದರೆ ಕಾಮ ಹೋಗಲಿಲ್ಲ.
ವ್ಯಸನಗಳಿದ್ದು ವೃತಗಳ ಮಾಡಿದರೇನು ಫಲ ಇಲ್ಲ ತಮ್ಮ, ಏನು ಫಲ ಇಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಹೇ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಅರವತ್ತು ವರ್ಷ ಅವಂಗಿದ್ದರು ಗಡಗಿಯ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಪ್ರಪಂಚದಲ್ಲಿ ಪಾರಮಾರ್ಥಧಾರಿ ನೀನು ಹಿಡಿಯಲಿಲ್ಲ.
ಪ್ರಪಂಚದಲ್ಲಿ ಪರ್ವತನಾಗಿ ನೀನು ಹಿಡಿಯಲಿಲ್ಲ.
ಗುರು ಕೃಪಾದಿಂದ ಆತ್ಮತ್ಯಾಗ ನೀನು ಅರಿಯಲಿಲ್ಲ.
ಗುರು ಕೃಪಾದಿಂದ ಆತ್ಮತ್ಯಾಗ ನೀನು ಮರೆಯಲಿಲ್ಲ.
ಕತ್ತಿಯಂತೆ ವ್ಯರ್ಥ ತಿರುಗಿ ಹಾಳ ಮಾಡಿದೆಲ್ಲ, ಅವಯ ಹಾಳು ಮಾಡಿದೆಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಹೇ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಏ ಅರವತ್ತು ವರ್ಷ ಅವಂಗಿದ್ದರು ಗಡಗಿಯ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಐಶ್ವರ್ಯ ಐಸಿರಿ ಅರ್ಭಟದಲ್ಲಿ ಗುರುವಿನ ನೆನೆಲಿಲ್ಲ.
ಏ ಐಶ್ವರ್ಯ ಐಶ್ವರ್ಯ ಅರವತ್ತದಲ್ಲಿ ಗುರುವಿನ ನೆನೆದಿಲ್ಲ.
ಐಶ್ವರ್ಯ ಐಸಿರಿ ಅರ್ಭಟದಲ್ಲಿ ಗುರುವಿನ ನೆನೆಲಿಲ್ಲ.
ಐಶ್ವರ್ಯ ಐಶ್ವರ್ಯ ಅರಬಟದಲ್ಲಿ ಗುರುವಿನ ನೆನೆದಿಲ್ಲ.
ಎಪ್ಪತ್ತು ವರ್ಷದ ಮುದುಕನಾದರೂ ಮೋಹ ಹೋಗಲಿಲ್ಲ.
ಏ ಎಂಬತ್ತು ವರ್ಷದ ಮುದುಕನಾದರೂ ಮೋಹ ಹೋಗಲಿಲ್ಲ.
ಮಾನವ ಜನ್ಮ ಶ್ರೇಷ್ಠವೆಂಬುದು ನೀನು ತಿಳಿಯಲಿಲ್ಲ ತಮ್ಮ, ನೀನು ತಿಳಿಯಲಿಲ್ಲ.
ಹೌದು.
ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಹೇ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಏ ಅರವತ್ತು ವರ್ಷ ಅವಂಗಿದ್ದರು ಗಡಗಿಯ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಎಂಡದ ಮಡಕಿಗೆ ತ್ರಿಪುಂಡ ಧರಿಸಿದರೇನು ಫಲ ಇಲ್ಲ.
ಏ ಹೆಂಡರ ಮಡದಿಗೆ ತಿಕ್ಕೊಂಡ ನೆನೆಸಿದರೇನು ಫಲ ಇಲ್ಲ.
ಶಾಸ್ತ್ರ ಪುರಾಣ ಓದಿದರೇನು ಗುಣ ಹೋಗಲಿಲ್ಲ.
ಏ ಶಾಸ್ತ್ರ ಪುರಾಣ ಓದಿದರೇನು ಗುಣ ಹೋಗಲಿಲ್ಲ.
ಕಲ್ಮಶ ಬಿಟ್ಟು ಕಾಶಿಗೆ ಹೋದರ ಪಾಪ ಹೋಗಲಿಲ್ಲ, ನಿನ್ನ ಪಾಪ ಹೋಗಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಏ ಅರವತ್ತು ವರ್ಷ ಅವಂಗಿದ್ದರು ಗಡಗಿ ಸುಡಲಿಲ್ಲ, ದೇಹದ ಗಡಗಿ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಪಂಚತತ್ವ ಪರಮಾಮೃತ ನೀನು ಸವಿಯಲಿಲ್ಲ.
ಏ ಪಂಚತತ್ವ ಪರಮಾಮೃತ ನೀನು ಸವಿಯಲಿಲ್ಲ.
ಜ್ಞಾನ ಎಂಬ ಅಗ್ನಿಯಿಂದ ಮದ ಸುಡಲೇ ಇಲ್ಲ.
ಏ ಜ್ಞಾನ ಎಂಬ ಅಗ್ನಿಯಿಂದ ಮದ ಸುಡಲಿಲ್ಲ.
ತತ್ವಮಾಸಿ ಅನುಭವ ಸಾರ ನೀನು ತಿಳಿಯಲಿಲ್ಲ, ತಮ್ಮ ನೀನು ತಿಳಿಯಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಏ ಅರವತ್ತು ವರ್ಷ ಅವಂಗಿದ್ದರು ಗಡಗಿ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ದೇಶದೊಳಗ ನಮ್ಮ ನಾಗಣ ಸೂರ ಹೆಸರ ನಾಡ ಮ್ಯಾಲ,
ಏ ದೇಶದೊಳಗೆ ನಮ್ಮ ನಾಗಣಸೂರ ಹೆಸರ.
ಬಸವಲಿಂಗರ ಪಾದವ ಹಿಡಿದು ಒಂದು ಕೈವಲ್ಯ.
ಏ ಬಸವಲಿಂಗರ ಪಾದವ ಹಿಡಿದು ಒಂದು ಕೈವಲ್ಯ.
ನಾಗಣ ಸೂರ ಬಸವನ ಕವನ ಕುಡುದಂಗ ಮೃತ ಹಾಲ, ತಮ್ಮ ಕುಡುದಂಗ ಮೃತ ಹಾಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.
ಏ ಅರವತ್ತು ವರ್ಷ ಔದ್ಯಗಿದ್ದರು ಗಡಗಿಯ ಸುಡಲಿಲ್ಲ, ದೇಹದ ಗಡಗಿಯ ಸುಡಲಿಲ್ಲ. ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ. ಏ ನೂರು ವರ್ಷ ಕಾಲ ಕಳೆದರು ಗುರು ದೊರಕಲಿಲ್ಲ.